Hi hello friends, welcome back to my channel. ಈ ಜೀವಕ್ಕೆ ಜೀವ ನೀನು ಭಾಗ ನಲವತ್ತೇಳು. ಸಾಮ್ರಾಟನಿಗೆ ಕರೆ ಮಾಡಿದ ಶ್ರೀನಿಧಿ ಅವನಿಗೆ ಜ್ವರ ಇರುವುದನ್ನು ತಿಳಿದು ಅವನ ಕಡಲ ತೀರದ ಮನೆಗೆ ಬಂದಿದ್ದಳು. ಅವನಲ್ಲಿ ಮಾತನಾಡಿದವಳಿಗೆ ಅವನು ಏನೂ ತಿಂದಿಲ್ಲವೆಂದು ಹೇಳಿದಾಗ ಫೋನಲ್ಲಿ ಮನೆ ಕೆಲಸದವಳು ಹೇಳಿದ ಮಾತನ್ನು ನೆನಪಿಸಿಕೊಂಡು ಅಡಿಗೆ ಕೋಣೆಗೆ ಹೋಗಲು ಎದ್ದವಳ ಕೈ ಹಿಡಿದ ಸಾಮ್ರಾಟ್ ಅವಳನ್ನು ತನ್ನತ್ತ ಎಳೆದು ಗಟ್ಟಿಯಾಗಿ ತಬ್ಬಿಕೊಂಡು, I missed you, I need you Nidhi ಎಂದವನ ಮಾತು ಹಾಗೂ ಬಿಗಿಯಾದ ಹಿಡಿತದಿಂದ ಶ್ರೀನಿಧಿಗೆ ಗಾಬರಿಯಾಗಿತ್ತು. ಅವನಿಂದ ದೂರ ಸರಿಯಲು ಪ್ರಯತ್ನಿಸಿದಷ್ಟು ಪದೇ ಪದೇ ಅದನ್ನೇ ಹೇಳುತ್ತಾ ಹಿಡಿತ ಬಿಗಿ ಮಾಡುತ್ತಿದ್ದವನನ್ನು ಗಮನಿಸಿ, ನಾನೆಲ್ಲೂ ಹೋಗೋಲ್ಲ, ಪ್ಲೀಸ್ ನನ್ನನ್ನು ಬಿಡು ಒಮ್ಮೆ. ಇನ್ನೊಂದು ನಿಮಿಷ ಹೀಗೆ ಇದ್ದರೆ ನಿನ್ನ ಮೈ ಬಿಸಿಯಿಂದ ನನಗೂ ಜ್ವರ ಬಂದು ಬಿಡಬಹುದು. ಮೊದಲು ಊಟ ತರುತ್ತೇನೆ, ಬಿಡು ನನ್ನ ಎಂದವಳ ಮಾತು ಕೇಳಿ ಅವಳಿಂದ ದೂರ ಸರಿದ ಸಾಮ್ರಾಟ್ ತೊದಲುತ್ತಾ, ಅದು ಅದು I am sorry ಎಂದವನ ಮಾತಿಗೆ ಎದ್ದು ನಿಂತ ಶ್ರೀನಿಧಿ ಹಣೆ ನೀವಿಕೊಂಡು, ಎಲ್ಲೋ ಜ್ವರ ತಲೆಗೆ ಏರಿರಬೇಕು, ಹೇಗೇಗೋ ಆಡುತ್ತಿದ್ದಾನೆ ಲೂಸು ಅಂತ ಗೊಣಗುತ್ತಲೇ ಅಡಿಗೆ ಕೋಣೆಯತ್ತ ನಡೆದು ಪ್ಲಾಸ್ಟಿಕ್ ಕವರಲ್ಲಿದ್ದ ಗಂಜಿ ಹಾಗೂ ಉಪ್ಪಿನಕಾಯಿಯನ್ನು ನೋಡಿ ಬಟ್ಟಲಿಗಾಗಿ ಹುಡುಕಾಡಿ, ಮ್ಯಾಗಿ ತಿನ್ನುವವನ ಮನೆಯಲ್ಲಿ ಬಟ್ಟಲು ಎಲ್ಲಿಂದ, ನಾನೊಬ್ಬಳು ಅನ್ನುತ್ತಾ ಅಲ್ಲೇ ಇದ್ದ ಪಾತ್ರೆಗಳಿಗೆ ಹುಡುಕಾಡಿ ಇದ್ದದರಲ್ಲೇ ದೊಡ್ಡದಾದ ಬೌಲಿಗೆ ಸ್ವಲ್ಪ ಗಂಜಿ ಉಪ್ಪಿನಕಾಯಿ ಹಾಕಿ ಅದರಲ್ಲೊಂದು ಚಮಚ ಇಟ್ಟು, ಬೌಲಲ್ಲಿ ಗಂಜಿ ಊಟ ಮಾಡುವ ಮನುಷ್ಯ ನೀನೇ ಮೊದಲಿರಬೇಕು ಅನ್ನುತ್ತಾ ಅವನ ಕೈಗೆ ಬೌಲ್ ಕೊಟ್ಟು ಅಲ್ಲೇ ಇದ್ದ ನೀರಿನ ಬಾಟಲ್ ಹಾಗೂ ಮಾತ್ರೆ ಕೈಯಲ್ಲಿ ಹಿಡಿದು ಅವನೆದುರು ಕುಳಿತಳು. ಕೆಮ್ಮುತ್ತಾ ಬೌಲಲ್ಲಿದ್ದ ಎಲ್ಲ ಗಂಜಿಯನ್ನು ಖಾಲಿ ಮಾಡಿದಾಗ ಪುನಃ ಅಡಿಗೆ ಕೋಣೆಯಲ್ಲಿ ಉಳಿದಿದ್ದ ಗಂಜಿಯನ್ನು ಬೌಲಿಗೆ ಹಾಕಿದ್ದನ್ನು ತಿಂದು ಮುಗಿಸಿದವನ ಬಾಯನ್ನು ಒರೆಸಿ ಅವನಿಗೆ ಮಾತ್ರೆ ಕೊಟ್ಟು, ಈಗ ಒಂದು ಒಳ್ಳೆಯ ನಿದ್ರೆ ಮಾಡು, ನಾನು ಇಲ್ಲಿಯೇ ಇದ್ದೇನೆ ಎಂದು ಅವನಿಗೆ ಹೊದಿಸಿ ಹೊರಗಡೆ ಬಂದು ಸೋಫಾದಲ್ಲಿ ತನ್ನ ಪುಸ್ತಕ ಹಿಡಿದು ಕುಳಿತಳು. ಗಂಟೆಗಳ ಬಳಿಕ ಎದ್ದ ಸಾಮ್ರಾಟ್ ಮಾತ್ರೆಯ ಪವರಿಗೆ ಪೂರ್ತಿಯಾಗಿ ಬೆವರಿ ಮೈಬಿಸಿಯೂ ಸ್ವಲ್ಪ ಕಮ್ಮಿಯಾಗಿತ್ತು. ಕೆಮ್ಮುವ ಶಬ್ದ ಕೇಳಿ ಅವನ ಪಕ್ಕ ಬಂದವಳ ಕೈಯಲ್ಲಿರುವ ಟಿಫನ್ ನೋಡಿ ನನಗೆ ಮಾತ್ರ ಗಂಜಿ ಊಟ ಕೊಟ್ಟು, ನೀನೇನೋ ಒಳ್ಳೆಯ ಊಟ ಮಾಡುತ್ತಿರುವಂತಿದೆ ಎಂದವನ ಮುಂದೆ ಅರ್ಧ ಖಾಲಿ ಮಾಡಿದ್ದ ಪುಳಿಯೋಗರೆ ಇರುವ ಟಿಫನ್ ಚಾಚಿದಾಗ ಅಲ್ಲೇ ಬೌಲಲ್ಲಿದ್ದ ಚಮಚ ಹಿಡಿದು ತಿನ್ನುತ್ತಿರುವವನನ್ನು ನೋಡಿ ಕೈಕಟ್ಟಿಕೊಂಡು, ನಿಜ ಹೇಳು, ಎಷ್ಟು ದಿನದಿಂದ ಇಲ್ಲೇ ಉಪವಾಸ ಮಲಗಿದ್ದಿ? ಅಲ್ಲ, ನೀನು ತಿನ್ನುತ್ತಿರುವ ರೀತಿ ನೋಡಿದರೆ ಅನ್ನ ನೀರು ಕಾಣದೆ ವಾರಗಳೇ ಕಳೆದಂತಿದೆ. ಈ ಜ್ವರ ಕೆಮ್ಮು ಯಾವತ್ತಿಂದ ಅಂತ ಅವನು ತಿನ್ನುವುದನ್ನೇ ದುರುಗುಟ್ಟಿಕೊಂಡು ನೋಡಿದರೆ ಅವನು ಟಿಫನ್ ಖಾಲಿ ಮಾಡಿ ಅವಳ ಕೈಯಲ್ಲಿಟ್ಟು, ಊಟ ತಿಂಡಿ ಮಾಡದೆ ಎರಡು ದಿನವಾಯಿತು, ಇನ್ನೂ ಜ್ವರ ನಿನ್ನೆ ರಾತ್ರಿಯಿಂದ ಅಂತ ಟೀಚರ್ ಕೇಳಿದ ಪ್ರಶ್ನೆಗೆ ಉತ್ತರಿಸುವಂತೆ ಹೇಳಿದನು. ಯಾಕೆ ಎರಡು ದಿನದಿಂದ ಊಟ ಮಾಡಿಲ್ಲ? ಅದಲ್ಲದೆ ನಾಲ್ಕೈದು ದಿನದಿಂದ ನೀನು ಕಾಲೇಜಿಗೂ ಬರಲಿಲ್ಲ, ಏನಾಗಿದೆ ನಿನಗೆ? ಮನೆಯಲ್ಲಿ ಎಲ್ಲ ಓಕೆ ತಾನೇ ಅಂತ ತುಸು ಆತಂಕದಲ್ಲೇ ಕೇಳಿದಾಗ ಅವಳ ಮಾತುಗಳಲ್ಲಿ ತನಗಾಗಿ ಇದ್ದ ಕಾಳಜಿಯನ್ನು ಗ್ರಹಿಸಿದವನ ಮುಖದಲ್ಲಿ ಅಂದವಾದ ನಗುವರಳಿತ್ತು. ಕಣ್ಸನ್ನೆಯಲ್ಲೇ ಅವಳನ್ನು ಹತ್ತಿರಕ್ಕೆ ಕರೆದು ಕೂರುವಂತೆ ಹೇಳಿ ಅವಳ ಕೈಯಲ್ಲಿ ತನ್ನ ಕೈ ಬೆಸೆದು, ನಿನಗೊಂದು ವಿಷಯ ಹೇಳುತ್ತೇನೆ, ಅದು ತಪ್ಪಾ ಸರಿಯಾ ನನಗೂ ಗೊತ್ತಿಲ್ಲ. ಆಗಲೇ ಒಂದೆರಡು ವಾರದಿಂದ ಈ ವಿಷಯದ ಬಗ್ಗೆ ಯೋಚಿಸಿ ಹೈರಾಣಾಗಿ ಕಾಲೇಜಿಗೂ ಹೋಗಲಾಗದೆ ಊಟ ನಿದ್ದೆ ಬಿಟ್ಟು ಈಗ ಜ್ವರ ಬರಿಸಿಕೊಂಡಿದ್ದೇನೆ ಅಂತ ಅವಳ ಕಣ್ಣಲ್ಲಿ ಕಣ್ಣಿಟ್ಟು, ಕಾಲೇಜ್ ಡೇ ಅಲ್ಲಿ ಎಳ್ಳಷ್ಟು ಇಷ್ಟವಿಲ್ಲದ ನಾನು ಒಂದು ವಾರ ಕಾಲೇಜಿನ ಕಡೆ ಹೋಗದೆ ಬೈಕ್ ಹಿಡಿದು ಲಾಂಗ್ ಡ್ರೈವ್ ಹೋಗಬೇಕೆಂದು ಮೊದಲೇ ನಿರ್ಧರಿಸಿದ್ದೆ. ಆದರೆ ನಿನ್ನಲ್ಲಿ ಹೇಳಲಿಲ್ಲ ಅಷ್ಟೇ. ನನ್ನ ನಿರ್ಧಾರದ ಪ್ರಕಾರ ಬೈಕ್ ಹಿಡಿದು ಹಾಸನದ ಕಡೆ ಎರಡು ದಿನ ಎಂದು ಹೊರಟವನಿಗೆ ಲಾಂಗ್ ಡ್ರೈವಲ್ಲಿ ಇರಬೇಕಾದ ಉತ್ಸಾಹ ಹುಮ್ಮಸ್ಸು ಏನೂ ಇರಲಿಲ್ಲ. ಏನೋ ಮಿಸ್ ಮಾಡಿಕೊಳ್ಳುತ್ತಿದ್ದೇನೆ ಎನ್ನಲು ಶುರುವಾದಾಗ ಎರಡೇ ದಿನಕ್ಕೆ ವಾಪಸ್ಸಾಗಿ ಈ ಮನೆಗೆ ಬಂದೆ. ಹೇಗೂ ಮುಂದಿನ ಎರಡು ದಿನ ಕಡಲ ತೀರದಲ್ಲೇ ಕಳೆದು ಹೋಯಿತು. ಡ್ರಿಂಕ್ಸ್ ಬಿಟ್ಟ ಕಾರಣ ಈ ತರಹ ಆಗುತ್ತಿದೆಯಾ ಎಂದು ಬಿಯರ್ ಬಾಟಲಿ ಹಿಡಿದು ಒಂದು ಸಿಪ್ ಮಾಡಿದ ಕೂಡಲೇ ಅದೂ ಬೋರೆನಿಸಿ ಎಸೆದು ಬಿಟ್ಟೆ. ಒಟ್ಟಾರೆ ನಾಲ್ಕು ದಿನ ನನ್ನಲ್ಲಿ ಏನೋ ಏನೋ ತಳಮಳ, ಅರ್ಥವಾಗದ ಭಾವನೆಗಳು. ನನ್ನ ಈ ಎಲ್ಲ ವರ್ತನೆಗೆ ಉತ್ತರವಾಗಿದ್ದು ಪ್ರೈಜ್ ಸ್ವೀಕರಿಸುವ ನಿನ್ನ ಫೋಟೋ ಎಂದವನ ಮಾತು ಕೇಳಿ ಅವಳಿಗೆ ಗೊಂದಲವಾಗಿತ್ತು. ಅವಳ ಮುಖದಲ್ಲಾಗುತ್ತಿರುವ ಬದಲಾವಣೆಯನ್ನು ನೋಡಿ, ಮುಂದೆ ನಾನು ಹೇಳುವ ಪ್ರತಿಯೊಂದು ಮಾತು ನಿಜ ಶ್ರದ್ಧಾ, ಪ್ಲೀಸ್ ನನ್ನ ಮಾತು ಮುಗಿಯುವ ತನಕ ಸುಮ್ಮನಿದ್ದು ಬಿಡು. ನಮ್ಮಿಬ್ಬರ ಗೆಳೆತನ ಶುರುವಾದ ಮೇಲೆ ಪ್ರತಿದಿನ ನಾವು ಭೇಟಿಯಾಗಿ ನಮ್ಮೆಲ್ಲ ದಿನಚರಿಯನ್ನು ಹಂಚಿಕೊಳ್ಳುತ್ತಿದ್ದೆವು. ಯಾವಾಗ ಕಾಲೇಜಿಗೆ ಬರದೆ ಇಲ್ಲೇ ಇದ್ದೆನೋ ಆಗ ಮನಸ್ಸಲ್ಲಿ ಏನೋ ಒಂದು ತಳಮಳ, ಸಮಥಿಂಗ್ is missing ಎನ್ನಲು ಶುರುವಾಗಿತ್ತು. ಆದರೆ ನಿಮ್ಮ ಕಾಲೇಜ್ ಡೇ ದಿನ ನಿನ್ನ ಫೋಟೋ ನೋಡಿ ನಾನು ಏನನ್ನು ಯಾರನ್ನು ಮಿಸ್ ಮಾಡಿಕೊಳ್ಳುತ್ತಿಲ್ಲ, ಬದಲಾಗಿ ನಿನ್ನನ್ನು ಮಿಸ್ ಮಾಡಿಕೊಳ್ಳುತ್ತಿದ್ದೇನೆ ಎನ್ನುವುದು ಖಚಿತವಾದ ಮೇಲೆ ಏನಾದರಾಗಲಿ ನಿನ್ನನ್ನು ಭೇಟಿಯಾಗಲೇಬೇಕೆಂದು ಕಾಲೇಜಿನ ಹತ್ತಿರ ಓಡಿ ಬಂದೆ. ನಂತರ ನಡೆದದ್ದೇ ನಡೆದದ್ದು ನಿನಗೂ ಗೊತ್ತೇ ಇದೆ. ಯಾವಾಗಲೂ ಯೂನಿಫಾರ್ಮಲ್ಲಿ ನೋಡುತ್ತಿದ್ದ ನಿನ್ನನ್ನು ಆ ದಿನ ಅನಾರ್ಕಲಿ ಡ್ರೆಸ್ಸಲ್ಲಿ ನೋಡಿ ಅದೆಷ್ಟು ಖುಷಿಯಾಗಿತ್ತು ಎಂದರೆ.
ನಿನ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಮುದ್ದಿಸಬೇಕು ಎನಿಸಿತ್ತು ಎನ್ನುವಾಗ ಅವನ ಕೈಯಲ್ಲಿದ್ದ ತನ್ನ ಕೈಯನ್ನು ಎಳೆದುಕೊಳ್ಳಲು ಪ್ರಯತ್ನಿಸುತ್ತಿರುವವಳ ಕೈಯನ್ನು ಗಟ್ಟಿಯಾಗಿ ಹಿಡಿದು, ಆಗಲೇ ಹೇಳಿದೆ ತಾನೇ, ಪ್ಲೀಸ್ ಒಮ್ಮೆ ನನ್ನೆಲ್ಲ ಮಾತು ಕೇಳು ಶ್ರದ್ಧಾ ಎಂದ. ಅವನ ಧ್ವನಿಯಲ್ಲಿದ್ದ ಬೇಡಿಕೆ ಹಾಗೂ ಪದೇ ಪದೇ ಕೆಮ್ಮುತ್ತಿದ್ದವನನ್ನು ನೋಡಿ ಸುಮ್ಮನಾದಳು. ಮಾತು ಮುಂದುವರೆಸಿದ ಸಾಮ್ರಾಟ್, ನಿನ್ನನ್ನು ನೋಡಿ ಮೊದಲೇ ನನ್ನ ತಲೆ ಕೆಟ್ಟಿತ್ತು. ಎಲ್ಲಿ ನಿನ್ನೆದುರು ಜಾಸ್ತಿ ಹೊತ್ತು ನಿಂತುಕೊಂಡರೆ ನನ್ನ ಸಂಯಮ ಕಳೆದುಕೊಂಡು ನಿನಗೆ ಬೇಸರ ಆಗುವ ಹಾಗೆ ನಡೆದುಕೊಂಡರೆ ಎನ್ನುವ ಭಯ ಶುರುವಾದಾಗ ಅಲ್ಲಿಂದ ಕ್ಷಣದಲ್ಲೇ ಕಾಲ್ಕಿತ್ತಿದ್ದೆ. ಇಲ್ಲಿಗೆ ಬಂದ ಮೇಲೆ ಬೇಡದ ಆಲೋಚನೆಗಳು. ಆ ಆಲೋಚನೆಗಳು ಏನು ಗೊತ್ತಾ? I started feeling for you Shraddha. ನಿನ್ನ ಮೇಲೆ ಯಾವಾಗ ಪ್ರೀತಿ ಆಯಿತೋ ನನಗೂ ಗೊತ್ತಿಲ್ಲ. ಆದರೆ ಈಗ ನಿನ್ನ ಮೇಲಿರುವುದು ಸ್ನೇಹಕ್ಕಿಂತ ಮಿಗಿಲಾದ ಪ್ರೀತಿ ಎನ್ನುವ ಭಾವನೆಗಳೆಂದು ಸ್ಪಷ್ಟವಾದಾಗ ನಿನ್ನೆದುರು ಬರಲು ಭಯವಾಗಿತ್ತು. ನಿನ್ನ ಜೊತೆ ಮಾತನಾಡಿದರೆ ಬಾಯಿ ತಪ್ಪಿ ಪ್ರೀತಿಯ ವಿಷಯ ಹೇಳಿ ಜೀವನದಲ್ಲಿ ಮೊದಲ ಬಾರಿಗೆ ಗೆಳತಿಯಾಗಿ ಸಿಕ್ಕ ನಿನ್ನನ್ನು, ನಿನ್ನ ಗೆಳೆತನವನ್ನು ಕಳೆದುಕೊಳ್ಳುತ್ತೇನೆ ಎನ್ನುವ ಭಯದಲ್ಲೇ ಕಾಲೇಜಿಗೆ ಬಂದರೂ ದೂರದಲ್ಲೇ ನಿನ್ನನ್ನು ನೋಡಿ ಹೋಗಿಬಿಡುತ್ತಿದ್ದೆ. ಆದರೆ ನಿನ್ನನ್ನು ನೋಡದೆ ಮಾತನಾಡದೇ ಇರಲು ನನ್ನಿಂದ ಸಾಧ್ಯವಾಗಲಿಲ್ಲ. ಅದಕ್ಕೆ ಕಾಲೇಜಿಗೆ ಹೋಗುವುದನ್ನೇ ನಿಲ್ಲಿಸಿಬಿಟ್ಟೆ. ನಿನ್ನ ಬಗ್ಗೆ ಯೋಚಿಸಲೇಬಾರದೆಂದು ಕುಳಿತರೆ ಪದೇ ಪದೇ ಕಾಡುವ ನಿನ್ನ ನಗು ಮಾತುಗಳು. ನಿನ್ನ ಮೇಲಿದ್ದ ಸ್ನೇಹ ಪ್ರೀತಿಯಾಗಿ ಯಾವಾಗ ಬದಲಾಯಿತೋ ಗೊತ್ತಿಲ್ಲ. ಮನಸ್ಸಲ್ಲಿ ನಿನ್ನನ್ನು ಪ್ರೀತಿಸುತ್ತಾ ಗೆಳೆಯನ ಹಾಗೆ ನಟಿಸುವುದು ನನ್ನಿಂದ ಸಾಧ್ಯವಾಗದು. ಇದೆಲ್ಲದರ ಬಗ್ಗೆ ಯೋಚಿಸುತ್ತಾ ಕುಳಿತವನಿಗೆ ತಲೆನೋವಿನ ಜೊತೆ ಜ್ವರ ಕೂಡ ಶುರುವಾಯಿತು ಅನ್ನುತ್ತಾ ಪುನಃ ಕೆಮ್ಮು ಶುರುವಾದಾಗ ಅಲ್ಲೇ ಇದ್ದ ನೀರಿನ ಬಾಟಲಿ ಅವನತ್ತ ಚಾಚಿದಳು. ನೀರು ಕುಡಿದವನು, ನಿನ್ನ ಗೆಳೆತನದೆದುರು ನನ್ನ ಪ್ರೀತಿ ಮುಖ್ಯವಲ್ಲ. ಆದರೆ ಮೊದಲ ಬಾರಿಗೆ ನನ್ನಲ್ಲಿ ಹುಟ್ಟಿದ ಆ ಭಾವನೆಗಳ ಅನುಭವವನ್ನು ಮರೆಯಲು ನನ್ನಿಂದ ಸಾಧ್ಯವಿಲ್ಲ. ಒಟ್ಟಾರೆ ಎಲ್ಲವನ್ನೂ ಯೋಚಿಸಿ ನನ್ನ ಸ್ಥಿತಿ ಹುಚ್ಚನಿಂದ ರೋಗಿಯಂತಾಗಿದೆ. ಬಟ್ ನಿನ್ನ ಫೋನ್ ಜೊತೆ ನೀನಿಲ್ಲಿ ಬಂದಾಗ ಒಂದು ಕ್ಲಾರಿಟಿ ಸಿಕ್ಕಿದ್ದೇನೆಂದರೆ ನನ್ನಲ್ಲಿ ಹುಟ್ಟಿದ ಮೊದಲ ಪ್ರೀತಿ ನನ್ನಲ್ಲೇ ಮಣ್ಣಾದರೂ ಬೇಸರವಿಲ್ಲ. ನನಗೆ ಗೆಳತಿಯಾಗಿ ಜೀವನ ಪರ್ಯಂತ ನೀನು ಬೇಕೇ ಬೇಕು ಶ್ರದ್ಧಾ ಎನ್ನುವಾಗ ತೇವವಾದ ಅವನ ಕಣ್ಣಂಚು ನೋಡಿದ ಶ್ರೀನಿಧಿ ಏನನ್ನೂ ಪ್ರತಿಕ್ರಿಯಿಸದೆ ಅಲ್ಲಿಂದ ಎದ್ದು ಹೊರನಡೆದರೆ ಅವಳು ಹೋದತ್ತಲೇ ನೋಡಿದ ಸಾಮ್ರಾಟ್ ಕಣ್ಣಂಚಿದ್ದ ಕಣ್ಣಂಚಿಂದ ಜಾರಿದ ಕಣ್ಣೀರು ಅವನ ಕೆನ್ನೆಯನ್ನು ತೋಯಿಸಿತ್ತು. ನಿಮಿಷಗಳು ಕಳೆದರೂ ವಾಪಸ್ಸಾಗದ ಶ್ರೀನಿಧಿಗಾಗಿ ಬಾಗಿಲತ್ತಲೇ ಕಣ್ಣು ಹಾಯಿಸಿ ಕುಳಿತವನ ಮನಸ್ಸಲ್ಲಿ ಬೇಡದ ಆಲೋಚನೆಗಳೇ ಹಾದು ಹೋಗುತ್ತಿದ್ದವು. ಜ್ವರ ಕಮ್ಮಿಯಾದರೂ ಹೊಟ್ಟೆಗೆ ಎರಡು ದಿನಗಳಿಂದ ಏನಿಲ್ಲದ ಕಾರಣ ಸುಸ್ತಿನಿಂದ ಕಷ್ಟಪಟ್ಟು ಎದ್ದು ನಿಂತು ಕೋಣೆಯಿಂದ ಹೊರಗಡೆ ಹೋಗಬೇಕು ಎನ್ನುವಾಗ ಹೋಯ್, ಎಲ್ಲಿಗೆ ಹೊರಟಿದ್ದು? ಆಗಲೇ ಜ್ವರ ಬಿಟ್ಟಿಲ್ಲ, ಎದ್ದು ಓಡಾಡಲು ಶುರು ಮಾಡಿದೆಯಾ ಇಡಿಯಟ್ ಎಂದಳು. ಕುಡಿಯುವ ನೀರೆಲ್ಲ ಖಾಲಿಯಾಗಿತ್ತು ಅಂದನು. ಆ ಬಾಟಲಿಯಲ್ಲಿದ್ದ ನೀರನ್ನು ಬಿಸಿ ಮಾಡಿ, ಹೇಗೂ ಹೊರಗಡೆ ಬಂದೆಯಲ್ಲ, ತಗೋ ಬಿಸಿ ಬಿಸಿಯಾದ ನೀರು ಕುಡಿ, ತುಂಬ ಮಾತನಾಡಿ ಆಯಾಸವಾಗಿರಬೇಕು. ಹಾಗೆಯೇ ಸ್ವಲ್ಪ ಗಾಳಿಗೆ ಓಡಾಡು ಬಾ ಅಂದಳು. ತಾಯಿ ಹೇಳಿದಂತೆ ಕೇಳುವ ಮಕ್ಕಳ ಹಾಗೆ ಅವಳೆಲ್ಲ ಮಾತನ್ನು ಕೇಳಿ ಮನೆಯಿಂದ ಹೊರಗಡೆ ಬಂದು ಒಂದೈದು ನಿಮಿಷ ನಿಂತವನಿಗೆ ಕೆಮ್ಮು ಶುರುವಾಗಿತ್ತು. ಅವನನ್ನು ಒಳಗಡೆ ಕರೆದುಕೊಂಡು ಬಂದು ಸೋಫಾದಲ್ಲಿ ಕೂರಿಸಿ, ಕೆಲಸದ ಆಂಟಿಗೆ ಫೋನ್ ಮಾಡಿ ಅವರ ಗಂಡನನ್ನು ಕಳುಹಿಸಲು ಹೇಳು. ಅವರು ಬಂದ ಮೇಲೆ ಇಬ್ಬರು ಆಟೋದಲ್ಲಿ ಆಸ್ಪತ್ರೆಗೆ ಹೋಗಿ, ನಾನಿನ್ನು ಹೊರಡುತ್ತೇನೆ, ಆಗಲೇ ತುಂಬ ಲೇಟ್ ಆಗಿದೆ. ನಿನ್ನಿಂದ ಈ ದಿನದ ಕ್ಲಾಸ್ ಕೂಡ ಮಿಸ್ ಆಯಿತು. It's okay ಅನ್ನುತ್ತಾ ಬ್ಯಾಗ್ ಹೆಗಲೇರಿಸಿ ಏನೋ ಹೇಳಲು ಹೊರಟವನನ್ನು ತಡೆದು, I am missing my friend, so ಬೇಗ ನೀನು ಹುಷಾರಾಗಿ ಕಾಲೇಜಿಗೆ ಬಾ. ಹಾಗಂತ ಈ ಗಡ್ಡ ತಲೆ ಕೂದಲು ಬಿಟ್ಟುಕೊಂಡು ಹುಚ್ಚರಂತೆ ಬರಬೇಡ, ಸ್ವಲ್ಪ ನೀಟಾಗಿ ಬಾ. ಆಮೇಲೆ ನಿನ್ನ ಮಾತಿನ ಬಗ್ಗೆ ಚರ್ಚಿಸೋಣ. ಬೇಡದ ವಿಷಯಗಳ ಬಗ್ಗೆ ಯೋಚಿಸಬೇಡ. ಟೇಕ್ ಕೇರ್, ಬಾಯ್ ಅನ್ನುತ್ತಾ ಅವನನ್ನು ನೋಡಿ ಸುಂದರವಾದ ನಗು ಚೆಲ್ಲಿ ಅಲ್ಲಿಂದ ಹೊರಟವಳು ತಿರುಗಿ, ಅಂದಹಾಗೆ ನಿನ್ನ ಹೆಸರು ಒಳ್ಳೇದಿಲ್ಲ, ಸಾಮ್ರಾಟ್. ಅಷ್ಟುದ್ದ ಹೆಸರು ಹುಡುಗರಿಗೆ ಯಾರಿಡುತ್ತಾರೆ? ಸಾರಿ, ನಿನ್ನ ಪರ್ಮಿಷನ್ ಇಲ್ಲದೆ ನಿನ್ನ I D card ನೋಡಿದೆ. ಅಲ್ಲ, ಇಷ್ಟು ದಿನ ಎಷ್ಟು ದಿನ ಅಂತ ನಾನು ನಿನ್ನನ್ನು ದುಶ್ಯಾಸನ, ಮಂಗ, ಲೂಸು, ಮೆಂಟಲ್ ಅಂತ ಕರೆಯೋದು? ಓಕೆ ಬಾಯ್ ಅನ್ನುತ್ತಾ ನಗುತ್ತಲೇ ಮಾತನಾಡಿ ಹೋದವಳನ್ನೇ ನೋಡುತ್ತಿದ್ದವನ ಮನಸ್ಸು ಗೊಂದಲಗಳ ಗೂಡಾಗಿತ್ತು. ಬರುತ್ತಿರುವ ವಿಪರೀತ ಕೆಮ್ಮು ಹಾಗೂ ಆಗುತ್ತಿರುವ ಸುಸ್ತಿನಿಂದ ಬೇಸತ್ತವನು ಕೆಲಸದ ಹೆಂಗಸಿಗೆ ಕರೆ ಮಾಡಿ ಅವಳ ಗಂಡನನ್ನು ಕಳುಹಿಸುವಂತೆ ಹೇಳಿದನು. ಗಂಟೆಗಳ ಬಳಿಕ ಇಬ್ಬರು ಆಟೋದಲ್ಲಿ ಪಕ್ಕದಲ್ಲೇ ಇದ್ದ ಕ್ಲಿನಿಕ್ಕಿನತ್ತ ತೆರಳಿದಾಗ ಸಾಮ್ರಾಟ್ನನ್ನು ಪರೀಕ್ಷಿಸಿದ ಡಾಕ್ಟರ್ ಅವನಿಗೆ ಐದು ದಿನದ ಮಾತ್ರೆ ಹಾಗೂ ಕೆಮ್ಮಿಗೆ ಟಾನಿಕ್ ಬರೆದುಕೊಟ್ಟರು. ಮನೆಗೆ ವಾಪಸ್ಸಾಗುವಾಗ ದಾರಿಯಲ್ಲಿ ಸಿಗುವ ಹೋಟೆಲಲ್ಲಿ ಊಟ ಕಟ್ಟಿಸಿಕೊಂಡು ಬಂದು ಜೊತೆಯಲ್ಲಿ ಬಂದವನಿಗೆ ಹಣ ಕೊಟ್ಟು ಧನ್ಯವಾದ ಹೇಳಿ ಅವನ ಮನೆಯ ಹತ್ತಿರವೇ ಆಟೋದಿಂದ ಇಳಿಸಿ ತನ್ನ ಮನೆಯತ್ತ ಹೊರಟನು. ಡಾಕ್ಟರ್ ಹೇಳಿದಂತೆ ಊಟ ಮುಗಿಸಿ ಮಾತ್ರೆ ಹಾಗೂ ಟಾನಿಕ್ ಕುಡಿದು ಕ್ಲಾಸ್ಮೇಟ್ ಹುಡುಗನಿಗೆ ತನ್ನ ಆರೋಗ್ಯದ ಬಗ್ಗೆ ಮೆಸೇಜ್ ಮಾಡಿ ಮಲಗಿದವನ ತಲೆಯಲ್ಲಿ ಪುನಃ ಶ್ರೀನಿಧಿಯದೇ ಆಲೋಚನೆ. ಸದ್ಯಕ್ಕೆ ಆ ಯೋಚನೆಗಳೇ ಬೇಡವೆಂದು ಮೊಬೈಲಲ್ಲಿದ್ದ ಇಂಗ್ಲಿಷ್ ಹಾಡನ್ನು ಹಾಕಿ ಪೂರ್ತಿ ಸೌಂಡ್ ಇಟ್ಟು ಕಣ್ಮುಚ್ಚಿದನು. ನಿಮಿಷಗಳ ನಂತರ ನಿದ್ದೆ ಹೋಗಿದ್ದ ಸಾಮ್ರಾಟ್ ಮನೆಯಿಂದ ನಗುತ್ತಲೇ ಏನೋ ಹೊರಟ ಶ್ರೀನಿಧಿ ಸ್ವಲ್ಪ ದೂರ ಸಾಗುತ್ತಲೇ ಹರಿಯುತ್ತಿರುವ ಕಣ್ಣೀರನ್ನು ಒರೆಸಿಕೊಂಡು ಅವನ ಜೊತೆ ಮೊದಲಿನ ಹಾಗೆ ಚೂರಿ ಹಿಡಿದುಕೊಂಡು ಬಜಾರಿಯ ಹಾಗೆಯೇ ಇರಬೇಕಿತ್ತು. ಈಗ ಸ್ನೇಹವೆಂದು ಕೈಚಾಚಿ ಅವನ ಸ್ಥಿತಿಗೆ ನಾನೇ ಕಾರಣವಾಗಿಬಿಟ್ಟೆ. ಅಲ್ಲ, ಅವನಿಗೆ ನನ್ನ ಮೇಲೆ ಪ್ರೀತಿಯಾದರೆ ನನ್ನ ತಪ್ಪೇನಿದೆ? ನಾನೇ ಗೆಳೆಯ ಎಂದುಕೊಂಡು ಅಗತ್ಯಕ್ಕಿಂತ ಜಾಸ್ತಿ ಅವನಿಗೆ ಸಲುಗೆ ಕೊಟ್ಟೆನಾ? ನನ್ನೆಲ್ಲ ನೋವನ್ನು ಮರೆತು ಆಶ್ರಮ, ಅರುಣಮ್ಮ, ಪ್ರಗತಿ, ಮಕ್ಕಳು, ಕಾಲೇಜಿನ ಜೊತೆ ಗೈನಕಾಲಜಿಸ್ಟ್ ಆಗಬೇಕೆಂಬ ಕನಸನ್ನು ಹೊತ್ತುಕೊಂಡು ಆರಾಮವಾಗಿಯೇ ಇದ್ದೆ. ಅದೆಲ್ಲಿಂದ ಇವನು ಬಂದನೋ? ಗಲಾಟೆ, ಜಗಳ, ಆಮೇಲೆ ಗೆಳೆತನ. ಛೇ, ಈಗ ಅವನ ಪರಿಸ್ಥಿತಿ ನೋಡಿ ಅಯ್ಯೋ ಎನಿಸುತ್ತಿದೆ. ಅಲ್ಲ, ಜೀವನದಲ್ಲಿ ಪ್ರೀತಿಗೆ ಅಷ್ಟೊಂದು ಮಹತ್ವವಿದೆಯಾ ಎಂದು ತಲೆ ಕೆಡಿಸಿಕೊಂಡು ಊಟ ತಿಂಡಿ ಬಿಟ್ಟು ಯೋಚಿಸುವಂತಹ ವಿಷಯವಾ ಅದು? ಅವನು ಹೇಳಿದ ಹಾಗೆ ಪ್ರೀತಿ ಸ್ನೇಹಕ್ಕಿಂತ ಮಿಗಿಲಾದದ್ದಾ? ನಿಧಿ, ಜಾಸ್ತಿ ಯೋಚಿಸಬೇಡ. ಇಲ್ಲವೆಂದರೆ ಅವನ ರೀತಿ ನೀನು ಮೆಂಟಲ್ ಆಗುತ್ತೀಯ ಅಂತ ತನ್ನಲ್ಲೇ ಗೊಣಗಿಕೊಂಡು ಮೈ ಮೇನ್ ರೋಡ್ ಹತ್ತಿರ ಬಂದವಳು ಬಸ್ ಹತ್ತಿ ಆಶ್ರಮದತ್ತ ಹೊರಟಳು. ಎಂದಿನಂತೆ ಎಲ್ಲರ ಜೊತೆ ಸಹಜವಾಗಿ ಮಾತನಾಡಿ ಊಟ ಮುಗಿಸಿ ಕೋಣೆಗೆ ಬಂದು ಓದಲು ಕುಳಿತವಳ ಕಣ್ಣೆದುರು ಪುಸ್ತಕ ಇದ್ದರೂ ತಲೆ ತುಂಬ ಸಾಮ್ರಾಟ್ ಹಾಗೂ ಅವನ ಮಾತುಗಳೇ ಸುತ್ತುತ್ತಿದ್ದವು. ಛೇ, ಅವನಿಗೆ ಕರೆ ಮಾಡಬಾರದಿತ್ತು. ಏನೋ ಗೆಳೆಯ ಎನ್ನುವ ಸಲುಗೆಯಲ್ಲಿ ಕರೆ ಮಾಡಿದರೆ ಪ್ರೀತಿ ಎನ್ನುವ ಹುಳ ಬಿಟ್ಟು ನನ್ನ ತಲೆಯನ್ನು ಹಾಳು ಮಾಡಿದ್ದಾನೆ ಮಂಗ. ಒಮ್ಮೆ ಅವನು ಹುಷಾರಾಗಿ ಕಾಲೇಜಿಗೆ ಬರಲಿ, ಆಮೇಲೆ ನಾನೇ ಅವನ ಬ್ರೈನ್ ವಾಶ್ ಮಾಡಿ ಈ ವಯಸ್ಸಲ್ಲಿ ಹುಟ್ಟುವುದು ಪ್ರೀತಿಯಲ್ಲ, ಕೇವಲ ಆಕರ್ಷಣೆ ಎಂದು ಹೇಳುತ್ತೇನೆ ಅಂತ ಮನಸ್ಸಲ್ಲೇ ಅವನ ಭಾವನೆಗಳನ್ನು ಬದಲಿಸುವ ಪಣ ತೊಟ್ಟು ಓದಲು ಮನಸ್ಸಾಗದೆ ಪುಸ್ತಕ ಮುಚ್ಚಿಟ್ಟು ಪಕ್ಕದಲ್ಲೇ ಓದುತ್ತಿರುವ ಪ್ರಗತಿಯ ಬಳಿ ತಾನು ಮಲಗುವುದಾಗಿ ಹೇಳಿ ಕಣ್ಮುಚ್ಚಿದಳು. ಮುಂದಿನ ಮೂರ್ನಾಲ್ಕು ದಿನ ಸಾಮ್ರಾಟ್ಗಾಗಿ ಕಾಲೇಜ್ ಪೂರ್ತಿ ಹುಡುಕಿದವಳಿಗೆ ಅವನು ಕಾಣಿಸದಿದ್ದಾಗ ಬಹುಶಃ ಅವನಿಗೆ ಜ್ವರ ಕಮ್ಮಿಯಾಗಿಲ್ಲವೇನೋ, ಕಾಲ್ ಮಾಡಿ ವಿಚಾರಿಸಲಾ? ಬೇಡ ನಿಧಿ, ಮೊದಲೇ ಗೆಳೆಯನೆಂಬ ಸಲುಗೆಯಲ್ಲಿ ಅವನ ಜೊತೆ ಜಾಸ್ತಿಯಾಗಿ ಬೆರೆತಿದ್ದಕ್ಕೆ ಪ್ರೀತಿ ಪ್ರೇಮ ಎಂದುಕೊಂಡು ಜ್ವರ ಬರಿಸಿಕೊಂಡಿದ್ದಾನೆ. ಈಗ ಫೋನ್ ಮಾಡಿದರೆ ಪುನಃ ಹಾಗೆಯೇ ಯೋಚಿಸುತ್ತಾನೆ. ಇನ್ಮುಂದೆ ನೀನೇ ಅವನಿಂದ ಸ್ವಲ್ಪ ಅಂತರ ಕಾಪಾಡಿಕೊಂಡು ಹಿತಮಿತವಾಗಿ ಮಾತನಾಡಬೇಕು. ಒಂದೆರಡು ದಿನದಲ್ಲಿ ಅವನು ಹುಷಾರಾಗಿ ಬರಬಹುದು, ಅಲ್ಲಿಯವರೆಗೆ ಸುಮ್ಮನಿರು ಅಂತ ತನಗೆ ತಾನೇ ಬುದ್ಧಿಮಾತು ಹೇಳಿಕೊಂಡು ಅವನ ಬಗ್ಗೆ ಜಾಸ್ತಿ ಯೋಚಿಸಲು ಹೋಗಿರಲಿಲ್ಲ. ಅವಳ ಊಹೆಯಂತೆ ಎರಡು ದಿನಗಳ ಬಳಿಕ ಸಾಮ್ರಾಟ್ ಆರೋಗ್ಯವಾಗಿ ಮೊದಲಿನಂತೆ ಕಾಲೇಜಿಗೆ ಬಂದಿದ್ದನು. ಕ್ಲಾಸ್ ಮುಗಿಸಿ ಕ್ಯಾಂಪಸ್ ಹೊರಬಂದವಳಿಗೆ ಎದುರಲ್ಲಿ ಗೇಟ್ ಪಕ್ಕ ನಿಂತಿರುವವನನ್ನು ನೋಡಿ ಖುಷಿಯಾಗಿತ್ತು. ಫೈನಲಿ ಪುಣ್ಯಾತ್ಮ ಕಾಲೇಜಿಗೆ ಬಂದ. ಮಾತನಾಡಲಾ ಬೇಡವಾ ಎಂದುಕೊಂಡವಳ ಹೆಜ್ಜೆಗಳು ಅವಳಿಗೇ ತಿಳಿಯದೆ ಅವನತ್ತ ಸಾಗಿತ್ತು. ಹಾಯ್, ಜ್ವರ ಎಲ್ಲ ಕಡಿಮೆ ಆಯ್ತಾ? ಅಲ್ಲ, ಸುಮ್ಮ ಸುಮ್ಮನೆ ಏನೇನೋ ಯೋಚಿಸಿಕೊಂಡು ಜ್ವರ ಬರಿಸಿಕೊಳ್ಳುವ ಆಸಾಮಿ ನೀನೇ ಮೊದಲಿರಬೇಕು.
ಬಿಡು, ಹೇಗಿದೆ ಆರೋಗ್ಯ ಈಗ? ಕೆಮ್ಮು ಕಡಿಮೆ ಆಗಿದೆಯಾ ಅಂತ ಅವನ ಎದುರಲ್ಲೇ ನಿಂತು ಕೇಳಿದಳು. ತುಂಬ ದಿನಗಳ ಬಳಿಕ ಅವಳನ್ನು ನೋಡುತ್ತಿರುವುದಕ್ಕೋ ಏನೋ ಕಣ್ಣು ಮಿಟುಕಿಸದೆ ಅವಳ ನಗು ಮಾತನ್ನು ಆಸ್ವಾದಿಸುತ್ತಾ ನಿಂತವನನ್ನು ಒಂದೆರಡು ನಿಮಿಷ ಗಮನಿಸಿ ಗಮನಿಸಿದ ಶ್ರೀನಿಧಿ ಅವನ ಕೈ ರಟ್ಟೆಗೆ ಜೋರಾಗಿ ಚಿವುಟಿದಾಗ ಔಚ್, ಹೋಯ್, ಯಾಕೆ, ಏನಾಯಿತು ಅಂತ ಕೈ ರಟ್ಟೆಯನ್ನು ತಿಕ್ಕಿಕೊಳ್ಳುತ್ತಾ ಕೇಳಿದನು. ನನ್ನ ಮುಖದಲ್ಲಿ ಗೂಬೆ ಕುಣಿಯುತ್ತಾ ಇದೆಯಾ ಇಡಿಯಟ್? ಅಥವಾ ಇಲ್ಲಿಯವರೆಗೆ ನನ್ನನ್ನು ನೋಡೇ ಇಲ್ಲವಾ? ಆಗಿನಿಂದ ನಾನು ಮಾತನಾಡುತ್ತಿದ್ದರೂ ಕಣ್ಣು ಬಾಯಿ ಬಿಟ್ಟುಕೊಂಡು ನನ್ನನ್ನೇ ನೋಡುತ್ತಿದ್ದೀಯಾ ಅಂತ ಅವಳಿಗೂ ಅವನ ನೋಟದಿಂದ ಕಿರಿಕಿರಿಯಾಗಿ ತುಸು ಕೋಪದಲ್ಲೇ ಕೇಳಿದಳು. ಓ ಹಾಗಾ, ಅದು ನಿನ್ನನ್ನು ನೋಡದೆ ಮಾತನಾಡದೆ ತುಂಬ ದಿನವಾಯಿತಲ್ಲ ಹಾಗಾಗಿ ಅನ್ನುತ್ತಾ ವಿಚಿತ್ರವಾಗಿ ನಗುತ್ತಾ ಮಾತನಾಡುತ್ತಿದ್ದವನನ್ನು ಗಮನಿಸಿ ಇವನ ಬ್ರೈನ್ ವಾಶ್ ಪ್ರೋಗ್ರಾಂ ಈಗಲೇ ಶುರು ಮಾಡಿದರೆ ಒಳ್ಳೆಯದು, ಒಳ್ಳೆ ರೋಡ್ ರೋಮಿಯೋ ತರಹ ವರ್ತಿಸುತ್ತಿದ್ದಾನೆ ಮಂಗ, ಆ ಲುಕ್ ನೋಡು ಎಂದುಕೊಂಡು ಅವನನ್ನು ಕ್ಯಾಂಪಸ್ ಒಳಗಿದ್ದ ಗಾರ್ಡನ್ ಪಕ್ಕ ಕರೆದುಕೊಂಡು ಹೋಗಿ ಪಕ್ಕದಲ್ಲಿ ಯಾರೂ ಇಲ್ಲದಿರುವುದನ್ನು ಗಮನಿಸಿ ಸ್ವಲ್ಪ ಮಾತನಾಡಬೇಕಿದೆ ನೋಡು, ಇನ್ನೂ ನಿನ್ನ ಮನಸ್ಸಲ್ಲಿ ಪ್ರೀತಿ ಪ್ರೇಮ ಮಣ್ಣು ಮಸಿ ಅಂತ ಏನೇನೋ ಕಲ್ಪನೆ ಮಾಡಿಕೊಂಡು ನನ್ನ ಎದುರಿಗೆ ಈ ರೀತಿ ಮಂಗನಾಗಿ ವರ್ತಿಸಿದರೆ ನನ್ನಿಂದ ನಿನಗೆ ಸರಿಯಾಗಿ ಒದೆ ಬೀಳುತ್ತದೆ. ಆ ದಿನ ಬೀಚಲ್ಲಿ ಪ್ರಿಯತಮ್ ಪ್ರೀತಮ್ಗೆ ಹೇಳಿದ ಮಾತನ್ನೇ ನಿನಗೂ ಹೇಳುತ್ತಿದ್ದೇನೆ ಕೇಳು. ನೀವೆಲ್ಲ ಶ್ರೀಮಂತರ ಮಕ್ಕಳು, ಕಾಟಾಚಾರಕ್ಕೆ ಓದಲು ಕಾಲೇಜಿಗೆ ಬರುತ್ತೀರಾ. ನೀವು ಓದಿದರೂ ಬಿಟ್ಟರೂ ನಿಮ್ಮ ಫ್ಯಾಮಿಲಿಯವರು ನಿಮಗಾಗಿ ಬೇಜಾನ್ ಆಸ್ತಿಪಾಸ್ತಿ ಮಾಡಿಟ್ಟಿರುತ್ತಾರೆ ಎನ್ನುವುದು ನಿಮ್ಮ ತಲೆಯಲ್ಲಿ ಅಚ್ಚಾಗಿರುವುದರಿಂದ ಓದಿ ಸಾಧಿಸಬೇಕಾಗಿರುವುದೇನು ಎಂದು ಓದುವುದನ್ನು ಬಿಟ್ಟು ಟೈಮ್ ಪಾಸಿಗಾಗಿ friends, party, girl friends, love ಅಂತ ನಿಮ್ಮ ಮೋಜಿನ ಜೀವನಕ್ಕೆ ಪಾಪದ ನನ್ನಂತಹ ಹುಡುಗಿಯರು ಬಲಿಪಶು ಆಗುತ್ತಾರೆ. ಓಕೆ, ನೀನು ಎಲ್ಲರಂತಲ್ಲ, ನಿನಗೆ ನಿಜವಾಗಿಯೂ ನನ್ನ ಮೇಲೆ ಪ್ರೀತಿಯಾಗಿದೆ. ನಿನ್ನೆಲ್ಲ ಪ್ರೀತಿಯ ಮಾತುಗಳನ್ನು ಕೇಳಿ ನನಗೂ ಪ್ರೀತಿಯಾಯಿತು ಅಂತ ಇಟ್ಟುಕೋ. ಎಷ್ಟು ದಿನ ನಾವು ಹೀಗೆ ಜೊತೆಗಿರಬಹುದು, ಮಾತನಾಡಬಹುದು? ಇನ್ನೊಂದು ಐದು ತಿಂಗಳಲ್ಲಿ ನನ್ನ ಕಾಲೇಜು ಮುಗಿಯುತ್ತದೆ. ಮುಂದೆ ಎಲ್ಲಿ ಯಾವ ಮೆಡಿಕಲ್ ಕಾಲೇಜಲ್ಲಿ ನನಗೆ ಸೀಟು ಸಿಗುತ್ತದೋ ಗೊತ್ತಿಲ್ಲ. ನಾನು ಹೋದ ಮೇಲೆ ನಮ್ಮ ಮಾತುಕತೆ ಹೇಗೆ? ಫೋನ್ ತೆಗೆದುಕೊಳ್ಳೋಣವೆಂದರೆ ನೂರಾರು ಅಡೆತಡೆ. ಓದುವವಳಿಗೆ ಫೋನ್ ಅವಶ್ಯಕತೆ ಯಾಕೆಂದು ಅರುಣಮ್ಮ ಕೇಳಿದರೆ ಏನು ಹೇಳಲಿ? ಹಾಗಾಗಿ ನನ್ನ ಕನಸು ಈಡೇರುವ ತನಕ ನನಗದರ ಅಗತ್ಯವೂ ಇಲ್ಲ. ಅದನ್ನು ಕೊಳ್ಳುವಷ್ಟು ಹಣವೂ ನನ್ನ ಬಳಿ ಇಲ್ಲ. ಅದಲ್ಲದೆ ನಿನಗಾಗಿ ಫೋನ್ ಕೊಂಡು ಕದ್ದುಮುಚ್ಚಿ ಉಪಯೋಗಿಸುವಷ್ಟು ಧೈರ್ಯವೂ ನನ್ನಲ್ಲಿಲ್ಲ. ಹಾಗಿರುವಾಗ ಇಬ್ಬರ ನಡುವೆ ಮಾತಿಲ್ಲದೆ ಕ್ರಮೇಣ ಒಂದು ಅಂತರ ಬೆಳೆಯುತ್ತಾ ಹೋಗುತ್ತದೆ. ಆ ಸಮಯದಲ್ಲಿ ನಿನಗೆ ಬೇರೆ ಯಾವ ಹುಡುಗಿಯಾದರೂ ಪರಿಚಯವಾಗಿ ಅವಳು ನನಗಿಂತ ಜಾಸ್ತಿ ನಿನಗೆ ಹತ್ತಿರವಾಗಬಹುದು. ಆಗ ನನ್ನನ್ನು ಬಿಟ್ಟು ಅವಳ ಹಿಂದೆ ಹೋಗುತ್ತೀಯ.
ಈ ವಿಷಯ ನನಗೆ ತಿಳಿದು ನಿನ್ನ ಮೇಲೆ ನಂಬಿಕೆ ಇಟ್ಟು ಪ್ರೀತಿಸಿ ಮೋಸ ಹೋಗಿದ್ದಕ್ಕೆ ಕೊರಗುತ್ತಾ ನನ್ನ ಕನಸಿಗೂ ಬೆಂಕಿ ಇಟ್ಟು ಎಲ್ಲ ಹುಡುಗಿಯರಂತೆ ಇಷ್ಟು ಚಿಕ್ಕ ವಯಸ್ಸಲ್ಲಿ ನಿನ್ನಿಂದಾಗಿ ಬೇರೆಯವರ ಮೇಲೆ ನಂಬಿಕೆಯನ್ನು ಕಳೆದುಕೊಂಡು ಬಿಡಲಾ? ಹೇಳು ಮಿಸ್ಟರ್ ಸಾಮ್ರಾಟ್ ಎಂದಳು. ಈ ಕತೆ ಇನ್ನು ಮುಂದುವರಿಯುವುದು. ದಯವಿಟ್ಟು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ ಮೂಲಕ ನಮಗೆ ತಿಳಿಸ್ಕೊಡಿ. Thank you, thank you so much.